ಶಂಕರೇಶ್ವರ ಬೆಟ್ಟ ಪ್ರವಾಸಿ ತಾಣವಾಗಿಸಲು ಮಹೇಶ್ ಕುಮಾರ್ ಆಗ್ರಹ. ಭಕ್ತರ ಇಷ್ಟಾರ್ಥ ಈಡೇರಿಸುವ ಶಂಕರೇಶ್ವರ ಸ್ವಾಮಿ ಒಂದು ಶಿವಲಿಂಗಾಕೃತಿಯುಳ್ಳ ಬೆಟ್ಟ ಇದಾಗಿದೆ. ಚಾಮರಾಜನಗರ ತಾಲೂಕಿನ ಯಡಿಯೂರು ಮಂಗಲ ಸಮೀಪದಲ್ಲಿರುವ ಶಂಕರೇಶ್ವರ ಬೆಟ್ಟವನ್ನು ಪ್ರವಾಸೋದ್ಯಮ ತಾಣವನ್ನಾಗಿ ಅಭಿವೃದ್ಧಿಪಡಿಸಬೇಕು ಎಂದು ವಿಶ್ವ ರೈತ ಸಂಘಟನಾ ಸದಸ್ಯರು ಹಾಗೂ ಪಾರಂಪರಿಕ ವೈದ್ಯರಾದ ಚಾಮರಾಜನಗರ ತಾಲೂಕಿನ ಹೆಗ್ಗವಾಡಿಪುರದ ಎಚ್ ಸಿ ಮಹೇಶ್ ಕುಮಾರ್ ಸರ್ಕಾರವನ್ನ ಆಗ್ರಹಿಸಿದ್ದಾರೆ. ಅವರು ಶಂಕರೇಶ್ವರ ಬೆಟ್ಟದಲ್ಲಿ ಪೂಜೆ ಸಲ್ಲಿಸಿ ದೇವರ ದರ್ಶನ ಪಡೆದು ಮಾತನಾಡಿ, ಈ ಬೆಟ್ಟವು ಚೋಳಕಾಲದ ಹಿಂದಿನದ್ದು, ಸಾವಿರ ವರ್ಷಗಳ ಇತಿಹಾಸ ಇದೆ. ಶಂಕರೇಶ್ವರ ಸ್ವಾಮಿ ಎತ್ತರದಲ್ಲಿ ಬಂದು ನೆಲೆಸಿದ್ದಾರೆ. ಇಲ್ಲಿಗೆ ಬಂದು ದೇವರ ದರ್ಶನ ಮಾಡಿ ಹೋದರೆ ಮನಸ್ಸಿಗೆ ನೆಮ್ಮದಿ ನೆಲೆಸುತ್ತದೆ. ಭಕ್ತರು ಕೇಳುವ ಭಾಗ್ಯಗಳನ್ನು ಕರುಣಿಸಲಿದ್ದಾರೆ. ಇಂತಹ ಬೆಟ್ಟವನ್ನ ಜಿಲ್ಲಾಡಳಿತ, ಸರ್ಕಾರ ಅಭಿವೃದ್ಧಿಪಡಿಸಿಲ್ಲ. ದೇಶದಲ್ಲಿ ಇಂತಹ ಬೆಟ್ಟ ಇಲ್ಲ. ಏಕೆಂದರೆ ಒಂದು ಶಿವಲಿಂಗಾಕೃತಿಯುಳ್ಳ ಬೆಟ್ಟ ಇದಾಗಿದೆ. ಇನ್ನು ಇಲ್ಲಿಗೆ ಜಯಚಾಮರಾಜೇಂದ್ರ ಒಡೆಯರ್ ಬಂದು ಈ ಬೆಟ್ಟವು ಒಂದು ಶಿವಲಿಂಗಾಕೃತಿಯಂತೆ ಕಾಣುತ್ತಿದೆ, ಬೆಟ್ಟಕ್ಕೆ ಕಾಲಿಡಲಾರೆ ಎಂದು ಬುಡದಲ್ಲಿ ಧ್ಯಾನ ಮಾಡಿ ಹೋಗಿದ್ದಾರೆ. ಇಂತಹ ಇತಿಹಾಸವುಳ್ಳ ಬೆಟ್ಟವನ್ನ ಪ್ರವಾಸೋದ್ಯಮ ತಾಣವಾಗಿ ಅಭಿವೃದ್ಧಿಪಡಿಸಬೇಕು ಎಂದು ಮಹೇಶ್ ಕುಮಾರ್ ಆಗ್ರಹಿಸಿದ್ದಾರೆ. ವರದಿ ಹೊಮ್ಮನಂಜುಂಡ ನಾಯಕ, NKS TV, ಚಾಮರಾಜನಗರ.
ಇರಿ ಇರಿ ಇರಿ, ಹಾಂ ಮಾತಾಡಿ.
ಇದು ಚಾಮರಾಜನಗರ ಡಿಸ್ಟಿಕ್, ಚಾಮರಾಜನಗರ ತಾಲ್ಲೂಕು, ಸಂತೇಮರಳ್ಳಿ ಪಕ್ಕ, ಮಂಗಲ ಗ್ರಾಮದ ಪಕ್ಕ ಇರುವಂಥ ಯಡಿಯೂರು ಗ್ರಾಮದ ಶಂಕರದೇವರ ಬೆಟ್ಟ. ಇದು ಸುಮಾರು ಚೋಳರ ಕಾಲದ ಹಿಂದಿಲಿಂದಲೂ, ಅಂದರೆ ಸಾವಿರ ವರ್ಷ, ಅವರೇ ಎಂಟುನೂರು ವರ್ಷದಲ್ಲಿ ಹಿಂದಿದ್ದರು, ಅದಕ್ಕಿಂತ ಹಿಂದಿನ ಇತಿಹಾಸ ಈ ದೇವಸ್ಥಾನಕ್ಕಿದೆ. ಇದು ಶಂಕರೇಶ್ವರ ಸ್ವಾಮಿ ಅಂತ ಇಷ್ಟು ಎತ್ತರದಲ್ಲಿ ಬಂದು ನೆಲೆಸಿದ್ದಾರೆ. ಇಲ್ಲಿ ಇಲ್ಲಿ ಬಂದು ದೇವರ ದರ್ಶನ ಮಾಡಿ ಹೋದರೆ ಅವರಿಗೆ ಅವರು ಕೇಳಿದಂಥ ಭಾಗ್ಯಗಳನ್ನು ಕೊಡುವಂಥ ಶಕ್ತಿ ಶಂಕರೇಶ್ವರ ಸ್ವಾಮಿಗಿದೆ. ಅದಲ್ಲದೆ ಇದನ್ನು ಅಭಿವೃದ್ಧಿ ಮಾಡಿಲ್ಲ ಯಾರು ಸರಿಯಾಗಿ. ಅಭಿವೃದ್ಧಿ ಮಾಡಬೇಕು. ಯಾಕಂದರೆ ಇದು ದೇಶ ದೇಶದಲ್ಲಿ ಕೂಡ ಈ ರೀತಿ ಬೆಟ್ಟ ಎಲ್ಲೂ ಇಲ್ಲ. ಯಾಕಂದರೆ ಇದು ಒಂದು ಲಿಂಗಾಕೃತಿ ಉಳ್ಳಂಥ ಬೆಟ್ಟ ಇದು. ಇಲ್ಲಿ ಜಯಚಾಮರಾಜ ಒಡೆಯರು ಬಂದು ಇಲ್ಲಿಗೆ ಬಂದರು. ಬಂದು ನೋಡಿದಾಗ ಅವರು ಬುಡದಲ್ಲೇ ನೋಡಿದ್ರಲ್ಲ, ಅಬ್ಬಾ, ಈ ಬೆಟ್ಟ ನನಗೆ ಒಂದು ಶಿವಲಿಂಗಾಕೃತಿಯಾಗಿ ಕಾಣುತ್ತದೆ, ಆದ್ದರಿಂದ ನಾನು ಈ ಬೆಟ್ಟದ ಇದಕ್ಕೆ ಕಾಲು ಮಡಗಲಾರೆ ಅಂತೇಳಿ ಇಲ್ಲೇ ಅವರು ತಾವು ಧ್ಯಾನ ಮಾಡಿ, ಕ ಬುಡದಲ್ಲೇ ಧ್ಯಾನ ಮಾಡಿ ದೇವರಲ್ಲಿ ನೆನೆಸಿ ಅವರು ನೆನೆಸಿ ಹೋಗಿ ಹೋಗಿದ್ದಾರೆ. ಅಂದರೆ ಜಯಚಾಮರಾಜ ಒಡೆಯರಿಗೆ ಈ ಬೆಟ್ಟ ಶಿವಲಿಂಗ ರೂಪದಲ್ಲಿ ಕಾಣ್ತೋ ಅಂದರೆ ಅಷ್ಟು ಇತಿಹಾಸ ಇರುವಂಥ ಬೆಟ್ಟ ಇದು. ಆದ್ದರಿಂದ ಇದನ್ನು ಒಂದು ಒಳ್ಳೆ ಪ್ರವಾಸೋದ್ಯಮ ಆಗಿ ಮಾಡಬೇಕು. ಹೆಂಗೆ ಅಂದರೆ ಈಗ ಧರ್ಮಸ್ಥಳದಲ್ಲೇ ಆಗಲಿ, ಮಹದೇಶ್ವರ ಬೆಟ್ಟದಲ್ಲೇ ಆಗಲಿ, ಮೊದಲು ಕೂತ್ಕೊಂಡು ಊಟ ಮಾಡೋಂಥ ವ್ಯವಸ್ಥೆ ಇತ್ತು.
ಈಗ ಅವ್ರು ಯಾಕೆ ಈಗ ಎಲ್ಲರಿಗೂ ಮಂಡಿ ನೋವು ಅವು ಇವು ಎಲ್ಲ ತೊಂದರೆ ಆಗಿರೋದ್ರಿಂದ ಅವ್ರಿಗೆ ಈಗ ಟೇಬಲ್ ಸಿಸ್ಟಮ್ ಮಾಡಿ ಊಟ ವ್ಯವಸ್ಥೆ ಮಾಡ್ತಾವ್ರೆ. ಅದೇ ರೀತಿ ಇಲ್ಲಿ ರೋಪ್ ಸಿಸ್ಟಮ್ ಮಾಡಬೇಕು. ರೋಪ್ ಸಿಸ್ಟಮ್ ಮಾಡಿದಾಗ ಇದು ಒಂದು ಒಳ್ಳೆ ಯಾತ್ರಾ ಸ್ಥಳ ಮತ್ತು ಒಂದು ಟೂರಿಸಂ ಪ್ಲೇಸ್ಗೆ ಭಾಳ ಅನುಕೂಲ ಆಗ್ತದೆ. ಮತ್ತು ಎಲ್ಲ ಬರದೇದವರು, ಆಗದೇದವರು, ವಯಸ್ಸಾದವರು ಎಲ್ಲ ಬಂದು ದರ್ಶನ ಮಾಡೋಕ್ಕೆ ಇದಕ್ಕೆ ಆಗುತ್ತೆ. ಆದ್ದರಿಂದ ಸರ್ಕಾರ, ಪ್ರವಾಸೋದ್ಯಮ ಇಲಾಖೆ ಮತ್ತು ಸ ನಮ್ಮ ಜಿಲ್ಲಾಡಳಿತ ಮತ್ತು ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ಕೂಡಲೇ ಎಚ್ಚೆತ್ಕೊಂಡು ಇದನ್ನು ಒಂದು ಟೂರಿಸಂ ಪ್ಲೇಸ್ ಮಾಡಬೇಕು ಅಂತ ಈ ಮೂಲಕ ನಾ ಯಗ್ವಾಡಿಪುರ ಮಹೇಶ್ ಕುಮಾರ್, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ವಿಶ್ವ ರೈತ ಸಂಘಟನಾ ಸದಸ್ಯ, ಸ ಸರ್ಕಾರಗಳನ್ನ ಮನವಿ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಇದು ಆ ರೀತಿ ಇರುವಂಥ ಒಂದು ಇತಿಹಾಸ ಇತಿಹಾಸದಲ್ಲೇ ಇರುವಂಥ ಒಂದು ಶಂಕರೇಶ್ವರ ಸ್ವಾಮಿ ದೇವಸ್ಥಾನ, ಇದರ ಅಭಿವೃದ್ಧಿ ಮಾಡಿ ಮತ್ತು ಸುತ್ತಮುತ್ತ ಗಣಿಗಾರಿಕೆಗಳು ನಡೀತಾ ಇದೆ ನೋಡಿ. ಪೂರ್ವಕ್ಕೂ ಗಣಿಗಾರಿಕೆ, ಉತ್ತರಕ್ಕೂ ಗಣಿಗಾರಿಕೆ, ಸುತ್ತಮುತ್ತ ಗಣಿಗಾರಿಕೆಯಿಂದ ನೋಡಿ ಈ ಭಾಗವೆಲ್ಲ ಕಸ್ತಿತ್ತು. ಈ ಭಾಗವೆಲ್ಲ ಕಸ್ತ ಹಾಳಾಗಿ ಈಗ ಪುನಃ ಬ ಭಕ್ತಾದಿಗಳೇ ಸೇರಿ ಇದನ್ನ ಮಾಡಿಸಿದ್ರು. ಹಿಂದೆ ಒಂದ್ಸತಿ ರಾಜ್ಕುಮಾರ್, ನಟ ಸಾರ್ವಭೌಮ ರಾಜ್ಕುಮಾರ್ ಸಹ ಇಲ್ಲಿಗೆ ಭೇಟಿ ಕೊಟ್ಟಿದ್ರು. ಕೊಟ್ಟಾಗ ಅವ್ರು ಇಲ್ಲಿ ನೋಡ್ಬಿಟ್ಟು ಅಬ್ಬಬ್ಬಬ್ಬ ಎಂಥ ರಮಣೀಯ ದೃಶ್ಯ ಇದು, ಸುತ್ತ ಕಾಂಪೌಂಡ್ ಹಾಕ್ತೀನಿ ಅಂತ ಅವರು ಒಂದು ಭರವಸೆ ಕೊಟ್ಟಿದ್ರು. ಆದರೆ ಅವ್ರನ್ನ ಪುನಃ ಅದನ್ನ ಇದು ಮಾಡೋಂಥ ವ್ಯವಸ್ಥೆ ಕಲ್ಪಿಸ್ತಿಲ್ಲ, ಆಗಲಿಲ್ಲ. ಅದು ಅದು ಪ ಇದಾಗ್ತು. ಯಾಕಂದರೆ ಅವರು ಬಂದು ಇಲ್ಲೇ ಹೇಳಿದ್ದು, ಇಲ್ಲಿ ಸುತ್ತ ನಾನು ಕಾಂಪೌಂಡ್ ಹಾಕ್ಸ್ತೇ ಹಾಕಿಸ್ತೀನಿ ಅಂತ ಹೇಳಿದರು. ಆದರೆ ಅವ್ರನ್ನ ಅವ್ರನ್ನ ಸ್ವಲ್ಪ ಪ್ರಜ್ಞೆ ಬರಂಗೆ ಯಾರೂ ಮಾಡೋಕ್ಕಾಗಲಿಲ್ಲ ಅವರು ಭೇಟಿ ಮಾಡಿ. ಆದ್ದರಿಂದ ಅದು ವಿಫಲವಾಯಿತು. ಈಗ ಸರ್ಕಾರಗಳು ಎಚ್ಚೆತ್ಕೊಂಡು ಇದನ್ನು ಒಂದು ಟೂರಿಸಂ ಪ್ಲೇಸ್ ಮಾಡಿ ರೋಪ್ ಸಿಸ್ಟಮ್ ಮಾಡಿದ್ರೆ ಮಾತ್ರ ಏನು ಹರಿದ್ವಾರ, ಋಷಿಕೇಶ ಅಲ್ಲೆಲ್ಲ ಇರುತ್ತಲ್ಲ ಆ ರೀತಿ ಇಲ್ಲಿ ವ್ಯವಸ್ಥೆಗೆ ಆಯ್ತದೆ. ಜನ ಸಾಗರೋಪಾದಿಯಲ್ಲಿ ಇನ್ನೂ ಬರ್ತಾರೆ, ಯಾಕಂದರೆ ಹತ್ತಕ್ಕಾಗದೆ ಬರ್ತಾ ಇಲ್ಲ. ಆದ್ದರಿಂದ ಜಿಲ್ಲಾಡಳಿತ ಕೂಡಲೇ ಎಚ್ಚೆತ್ಕೊಂಡು ಇದನ್ನು ಈ ಕಾರ್ಯವನ್ನು ಕೂಡಲೇ ಕೈಗೆತ್ಕೊಂಡು ಮಾಡಬೇಕು ಅಂತ ನಾನು ಆಗ್ರಹ, ಮನವಿ, ಒತ್ತಾಯ ಎಲ್ಲವನ್ನೂ ಮಾಡ್ತಾ ಇದ್ದೀನಿ.